Escalate ಆಗೋ ಸಾಧ್ಯತೆಗಳು ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಆದರೂ ಆಶ್ಚರ್ಯ ಇಲ್ಲ. ಪಾಕಿಸ್ತಾನ ಪ್ರತಿ ಬಾರಿಯೂ ಕೂಡ ಸರ್ಜಿಕಲ್ ಸ್ಟ್ರೈಕ್ ಅಥವಾ ಏರ್ ಸ್ಟ್ರೈಕ್ ಮಾಡಿದ ಒಂದೆರಡು ವರ್ಷ, ಆರು ತಿಂಗಳು, ಒಂದು ವರ್ಷದ ನಂತರ ಮತ್ತೆ ತನ್ನ ಚಾಳಿ ಮುಂದುವರಿಸುತ್ತೆ. ಭಯೋತ್ಪಾದಕರನ್ನ ಕಳಿಸ್ತಾ ಇರೋದು ಹೊಸತಲ್ಲ. ಆದ್ರೆ ಈ ಬಾರಿ ಒಂಬತ್ತು ಭಾಗಗಳಲ್ಲಿ ಅವರ ಉಗ್ರ ನೆಲೆಗಳು ಎಲ್ಲಿ ಕೂತು ಉಗ್ರರನ್ನ ಟ್ರೇನ್ ಮಾಡಿ ಅವರ ತಲೆಗೆ ತುಂಬಿಸಿ ಭಾರತದ ಗಡಿ ದಾಟಿಸಿ ಭಾರತದಲ್ಲಿ ರಕ್ತಪಾತ ಮಾಡೋದಕ್ಕೆ ಅದೇ ಕಂಟ್ರೋಲ್ ರೂಮ್ಗಳನ್ನ ಬಳಸಿಕೊಂಡು ನಗ್ತಾ ಕೂತಿದ್ದ ಉಗ್ರರ ಅದೇ ನೆಲೆಗಳನ್ನ ಧ್ವಂಸ ಮಾಡಿದೆ ಭಾರತ. ಕೈಯಲ್ಲಿ ಲಾಠಿ ಇರಲಿಲ್ಲ, ಗನ್ ಇರಲಿಲ್ಲ, ರೈಫಲ್ಸ್ ಇರಲಿಲ್ಲ. ಪ್ರವಾಸಕ್ಕೆ ಅಂತ ಹೋಗಿದ್ದ ಕುಟುಂಬಗಳ ಮುಂದೆಯೇ ಇಪ್ಪತ್ತಾರು ಜನರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಯಿತು. ಅದಕ್ಕೆ ಪ್ರತೀಕಾರವಾಗಿ ಆಪರೇಷನ್ ಸಿಂದೂರ, ಹೆಣ್ಣು ಮಕ್ಕಳ ಸಿಂದೂರ ಅಳಿಸಿದ ಅದೇ ಉಗ್ರರಿಗೆ ಆಪರೇಷನ್ ಸಿಂದೂರದ ಮೂಲಕ ಭಾರತ ಈಗ ಉತ್ತರ ಕೊಟ್ಟಿದೆ. ಪಾಕ್ ತನ್ನ ಚಾಳಿ ಮುಂದುವರಿಸಿದೆ. ಭಾರತದ ಗಡಿ ಜಿಲ್ಲೆಗಳನ್ನ ಟಾರ್ಗೆಟ್ ಮಾಡಿ ಉಗ್ರರನ್ನ ಉಗ್ರ ಪಾಕಿಸ್ತಾನದ ಸೇನೆಯ ಮೂಲಕ ಶೆಲ್ ದಾಳಿ ನಡೆಸೋದ್ರ ಮೂಲಕ ಭಾರತದ ಗಡಿಯಲ್ಲಿರುವ ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಮುಂದುವರೆದಂತೆ ಇದು ಯಾವ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗುತ್ತೆ? ನಮ್ಮ ಜೊತೆ ಮಾತನಾಡೋದಕ್ಕೆ ಅತಿಥಿಗಳಿದ್ದಾರೆ. ಮೊದಲಿಗೆ ನಮ್ಮ ಸ್ಟುಡಿಯೋದಲ್ಲಿ ನಿವೃತ್ತ ಗ್ರೂಪ್ ಕ್ಯಾಪ್ಟನ್ ಆದ ಜಾನಕಿರಾಮ್ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿವೃತ್ತ ಐಜಿಪಿ ಸಿಆರ್ಪಿಎಫ್ ಅರ್ಕೇಶ್ ಅವರು ನಮಗೆ ಮೈಸೂರಿನಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿವೃತ್ತ ಕರ್ನಲ್ ನಟೇಶ್ ಅವರು ನಮಗೆ ಹಾಸನದಿಂದ ಜಾಯ್ನ್ ಆಗ್ತಾ ಇದ್ದಾರೆ. ನಟೇಶ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಜಾನಕಿರಾಮ್ ಸರ್, ನಿಮ್ಮಿಂದಲೇ ನಾನು ಆರಂಭಿಸ್ತೀನಿ.
Thank you.
ಭಾರತ ಕಳೆದ ಹಲವು ದಶಕಗಳ ಹಿಂದೆ ಈ ರೀತಿಯ ಯಾವುದೇ ಸನ್ನಿವೇಶ ಬಂದರೂ ವಿಶ್ವಸಂಸ್ಥೆ ಅಥವಾ ದೊಡ್ಡ ದೊಡ್ಡ ರಾಷ್ಟ್ರಗಳ ಹತ್ರ ತನ್ನ ಅಳಲು ಹೇಳ್ಕೊಳ್ತಾ ಇತ್ತು. ನೋಡಿ, ಹಿಂಗ್ ಮಾಡ್ತಾ ಇದೆ ಪಾಕಿಸ್ತಾನ, ಹಿಂಗ್ ಮಾಡ್ತಾ ಇದೆ ಪಾಕಿಸ್ತಾನ ಅಂತ. ಆದ್ರೆ ಅದರ ನಡುವೆಯೂ ಕೂಡ ನಡೆದ ಯುದ್ಧಗಳಲ್ಲಿ ಪಾಕಿಸ್ತಾನಕ್ಕೆ ಸರಿಯಾದ ಪಾಠನ ಭಾರತ ಕಲಿಸಿದೆ, ಕಲಿಸ್ತಾ ಬರ್ತಾ ಇದೆ. ಆದ್ರೆ ಪ್ರವಾಸಿಗರು ಕುಟುಂಬದ ಜೊತೆ ಹೋಗಿದ್ದಾರೆ, ಸುಂದರವಾದ ಪರಿಸರ ನೋಡೋಣ, ಕಾಡ್ ನೋಡೋಣ ಅಥವಾ ಹಿಮಗಿರಿಗಳನ್ನ ನೋಡೋಣ ಅಂತ ಹೋಗಿದ್ದ ಕುಟುಂಬಗಳ ಮುಂದೆಯೇ ಅವರ ಗಂಡಂದಿರನ್ನ, ಮಕ್ಕಳನ್ನ ಕೊಲ್ಲಲಾಯಿತು. ತಂದೆಯ ಮುಂದೆ ಮಗನನ್ನ ಕೊಲ್ಲಲಾಯಿತು. ಇಪ್ಪತ್ತಾರು ಜನರ ನರಮೇಧ ಮಾಡಿದ್ರು ಪಹಲ್ಗಾಮ್ನಲ್ಲಿ. ಅದಕ್ಕೆ ಉತ್ತರವಾಗಿ Operation Sindoor. Sir, your first reaction. ಮುಂದುವರೆದಂತೆ ನಾವು ಚರ್ಚೆ ನಡೆಸೋಣ. ಆದ್ರೆ ನಿಮ್ಮ ನಿಮ್ಮ ನಿಮಗೆ ವಿಷಯ ತಲುಪಿದಾಗ what was your reaction?
ಇದು ಎಕ್ಸ್ಪೆಕ್ಟೆಡ್ ಇತ್ತು ಆ್ಯಕ್ಚುಲಿ. ಮೋದಿ ಮತ್ತು ಈ ಸರ್ಕಾರದಿಂದ ಇಷ್ಟು ಮಾಡೇ ಮಾಡ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು. ಯಾವಾಗ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಎಲ್ಲರಿಗೂ ಇತ್ತು. ಅತ್ಯಂತ ಒಳ್ಳೆಯ ಡಿಸೆಪ್ಷನ್ನಲ್ಲಿ ಇದನ್ನು ನಡೆಸಿದರು.
ಎಕ್ಸಸೈಸ್ ಹೆಸರಲ್ಲಿ ಇಡೀ ಭಾರತವನ್ನು ಒಂದು ಬೇರೆ ಕಡೆಗೆ ತಿರುಗಿಸಿದರು. ಇನ್ನೊಂದು ಜಾತಿ ಗಣತಿ ಹೆಸರಿನಲ್ಲಿ ಇಡೀ ವಿರೋಧ ಪಕ್ಷವನ್ನು ಇನ್ನೊಂದು ಮುಖಕ್ಕೆ ಡೈರೆಕ್ಷನ್ನಿಗೆ ತಿರುಗಿಸಿದ್ರು. ಮತ್ತು ನೋಟಮ್ ಕೊಟ್ಟರು ಎಕ್ಸಸೈಸಿಗೆ ಅಂತ ಹೇಳಿ, ಬೇರೆ ಯಾವ ವಿಮಾನಗಳು ಈ ಏರಿಯಾದಲ್ಲಿ ಬರಬಾರ್ದು ಅನ್ನೋ ಅದು ನೋಟಮ್ ಕಂಪಲ್ಸರಿ. ಏಕೆಂದರೆ ಫಾರಿನ್ ಏರ್ಲೈನ್ಸು ಎಲ್ಲವೂ ಓಡಾಡ್ತಾ ಇರೋದ್ರಿಂದ ಅಫಿಷಿಯಲ್ ಆಗಿ ಈ ಅದನ್ನು ಡಿಕ್ಲೇರ್ ಮಾಡಬೇಕಾಗತ್ತೆ. ಈ ಎಕ್ಸಸೈಸ್ ಹೆಸರಿನಲ್ಲಿ ಆ ನೋಟಮನ್ನು ಕೊಟ್ಟು ನಾವು ಏನು operation sindoor ಮಾಡಿದ್ವಿ, ಅದು ಅತ್ಯಂತ ಒಳ್ಳೆಯ ಡಿಸೆಪ್ಟಿವ್ ಟ್ಯಾಕ್ಟಿಕ್ಸ್, ಅದರಲ್ಲಿ ಯಾವ ಡೌಟು ಇಲ್ಲ, ಅತ್ಯಂತ ವೆಲ್ ಎಕ್ಸಿಕ್ಯೂಟೆಡ್ ಮತ್ತು ಪ್ರಿಸಿಷನ್ ಟಾರ್ಗೆಟ್ ಟಾರ್ಗೆಟಿಂಗು.
ಪ್ರಿಪೇರ್ ಆದರು.
ಇದು ಮುಂದೆ ಚರಿತ್ರೆಯಲ್ಲಿ ಇದನ್ನು ಉಲ್ಲೇಖಿಸ್ತಾರೆ, ಡಿಫೆನ್ಸ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಇದನ್ನು ಸ್ಟಡಿ ಮಾಡ್ತಾರೆ ಮುಂದೆ, ಅದರಲ್ಲಿ ಯಾವ ಡೌಟು ಇಲ್ಲ. ಅತ್ಯಂತ ಸಮರ್ಪಕವಾಗಿ ನಡೆಸಿದಂಥ ದಾಳಿ. ಈಗ ನೆಕ್ಸ್ಟ್ ಏನು ಅಂದರೆ ಪಾಕಿಸ್ತಾನ ರಿಯಾಕ್ಷನ್ ಮಾಡಲೇಬೇಕು, ಅದರ ಈಗೋಗಾರ ಸ್ಯಾಟಿಸ್ಫೈ ಮಾಡೋದಕ್ಕಾರ ಮಾಡಬೇಕು, ಹೌದು ಮಾಡಲೇಬೇಕು.
ಅವ್ರ ನಾಗರಿಕರಿಗಾದ್ರೂ ಹೇಳ್ಕೋಬೇಕು ನಾವು ಹಿಂಗೆ ಮಾಡ್ತಿದ್ದೀವಿ, ಮಾಡಿದ್ದೀವಿ ಅಂತ.
ಮತ್ತು ಇದು ಪಾಕಿಸ್ತಾನ ನಮ್ಮ ದೇಶದ ಹಳ್ಳಿಗಳ ಮೇಲೆ ದಾಳಿ ಮಾಡೋದು, ಸಾಮಾನ್ಯ ಜನಗಳ ಮೇಲೆ ಆರ್ಟಿಲರಿ ಶೆಲ್ಸ್ ಹಾಕೋದು, ಇದು ಮೊದಲಿನಿಂದ ನಡ್ಕೊಂಡ್ಬರ್ತಾ ಇದೆ. ಇದು ಸಿಕ್ಸ್ಟಿ ಫೈವ್ ಸೆವೆಂಟಿ ಒನ್ ಎಲ್ಲ ಕಡೆ ಟೈಮಲ್ಲೂ ಇದೇ ರೀತಿ ಅವರ ವರ್ತನೆ. ಅವರಿಗೆ ನಾಗರಿಕರ ಬಗ್ಗೆ ಯಾವ ಯೋಚನೆಯೂ ಇಲ್ಲ ಅವರಿಗೆ. ಮತ್ತು ಎಂಥ ಮನಸ್ಥಿತಿ ಅಂದರೆ, ಹಿಂದೆ ನಮ್ಮ ಭಾರತ ರಿಯಾಕ್ಟ್ ಮಾಡಲ್ಲ ಅನ್ನೋದು ಗೊತ್ತಿತ್ತು ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಸಲ ರಿಯಾಕ್ಟ್ ಮಾಡಿ ಪಾಕಿಸ್ತಾನ ಪೋಸ್ಟನ್ನು ನಾವು ಕ್ಯಾಪ್ಚರ್ ಮಾಡಿದಾಗ ಅಲ್ಲಿ ಹೇಗಿತ್ತು ಅಂದರೆ, ಒಂದು ಎಲ್ ಎಮ್ ಜಿ ಗನ್ನಿಗೆ ಒಂದು ಹಗ್ಗ ಕಟ್ಕೊಂಡು ಅದನ್ನು ಮಂಚದ ಹತ್ರ ಇಟ್ಕೊಂಡಿದ್ರು.
ಹ್ಮ್
ಅಂದರೆ ಮಧ್ಯರಾತ್ರಿ ಯಾವಾಗ ಎಚ್ಚರ ಆದಾಗ ಹಿಂಗೆ ಹಗ್ಗ ಎಳೆಯೋದು, ಇಂಡಿಯಾದ ಮೇಲೆ ಗುಂಡು.
ಒಂದು ಫೈರ್ ಮಾಡೋದು,
ಅಂದರೆ ಅವ್ರಿಗೆ ಗೊತ್ತಿತ್ತು ಪಾಕಿ ಇಂಡಿಯಾ ಒಳಗೆ ಬರಲ್ಲ, ಮಧ್ಯ ಮಧ್ಯೆ ಈ ರೀತಿ ಹಾಂ ಹೌದು, ಈ ಈ ರೀತಿಯ ಮನಸ್ಥಿತಿಯ ಪಾಕಿಸ್ತಾನ ಸೈನಿಕರು.
ತಮಗೆ ಅನ್ನಿಸ್ದಾಗ ಒಂದು ಫೈರ್ ಮಾಡೋಣ
ಹಾಗಾಗಿ ಅವರಿಂದ ಇದನ್ನೇ ಎಕ್ಸ್ಪೆಕ್ಟ್ ಮಾಡಬೇಕು. ಆದರೆ ಫಾರ್ಟಿ ಏಯ್ಟ್ ಅವರ್ಸ್ ನೋಟಮ್ ಅವರು ಇಶ್ಯೂ ಮಾಡಿದ್ದಾರೆ. ಫಾರ್ಟಿ ಏಯ್ಟ್ ಅವರ್ಸ್ ಇವತ್ತು ಮುಗಿಯತ್ತೆ ಅನಿಸುತ್ತೆ. ಹಾಗಾಗಿ ಇವತ್ತು ಆ ನೋಟಮ್ ಮುಗಿಯೋದ್ರೊಳಗೆ ಅಟ್ಯಾಕು ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೆಡ್ ಯಾಕೆಂದರೆ ನೋಟಮ್ಮು ಕಂಪಲ್ಸರಿ, ಫಾರಿನ್ ವಿಮಾನಗಳು ಇವೆಲ್ಲ ಇದ್ದರೆ, ಇಲ್ಲ ಅಂದರೆ ಇಡೀ ವಿಶ್ವದಲ್ಲಿ ಗಲಾಟೆ ಆಗುತ್ತೆ ನೋಟಮ್ ಇಲ್ಲದೆ ಅವರೇನಾದರೂ ವ್ಯತ್ಯಾಸ ಆದರೆ.
ಎಕ್ಸ್ಪೆಕ್ಟೆಡ್
ಹಾಗಾಗಿ ಈ ನೋಟಮ್ ಡಿಕ್ಲೇರ್ ಮಾಡಿರೋದ್ರಿಂದ ಅವರು ಪ್ರತೀಕಾರ ತೀರಿಸ್ಕೊಳ್ಳೋ ಸಾಧ್ಯತೆ ಇವತ್ತು ಇದೆ,
ಅಂದ್ರೆ ಇವತ್ತು ಎಕ್ಸ್ಪೆಕ್ಟ್ ಮಾಡಬಹುದು, ಏನಾದರೂ ಮಾಡಬೇಕು ಅಂದ್ರೆ ಇವತ್ತು ಮಾಡಬಹುದು.
ಎಕ್ಸ್ಪೆಕ್ಟ್ ಮಾಡಬಹುದು. ನೋಟಮ್ ಎಕ್ಸ್ಟೆಂಡ್ ಆದರೆ ಸರಿ.
ಎಸ್, ಎಕ್ಸ್ಟೆಂಡ್ ಆದ್ರೆ ಎಸ್. ಅರ್ಕೇಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.